ಇಲ್ಲ ನೀವು ಬಾಯಿ ತಪ್ಪಿ ಮಾತಾಡ್ತಾ ಇರ್ತೀರಿ. ಈಗ mallikarjun kharge ಅವರು ಚುಟ್ಪುಟ್ ಘಟನಾ ಅಂತಕ್ಕಂಥದ್ದನ್ನು ಹೇಳಿದ್ರು. ಈಗ ಅದರದ್ದು ಅರ್ಥ ಏನು ಬರ್ತಾ ಇದೆ? ನೀವು ಇಡೀ ಭಾಷಣವನ್ನೇ ಯಾರೂ ಕೇಳಲ್ಲ, ಅದರ ಅರ್ಥ ಏನು ಅಂತ ಹೊರಗಡೆ ಬರುತ್ತೆ. ಈಗ ವಿಜಯ್ ವಡಿಯಾರ್ ಮಾತಾಡಿದ್ರು, ಕೊತ್ತೂರು ಮಂಜು ಮಾತಾಡಿದ್ರು. ಕೊತ್ತೂರು ಮಂಜುಗೂ ಮತ್ತು ಗಡಿಯಲ್ಲಿ ನಡೀತಾ ಇರ್ತಕ್ಕಂಥ ಘಟನೆಗಳಿಗೆ ಏನು ಸಂಬಂಧಗಳಿವೆ? ಈಗ ಫಾರ್ ಎಕ್ಸಾಂಪಲ್ ನಾವೇ ಅಜಿತ್, ನಾವು ಕೂಡ ಅಫಿಷಿಯಲ್ ಲೈನ್ ಏನು ಬರುತ್ತೆ ಅಂತಕ್ಕಂಥದ್ದು ಮತ್ತು ಕೆಲವು ಈಗ ಸೆಕ್ಯೂರಿಟಿ ಫೇಲ್ಯೂರ್, ಅದು ನಮಗೆ ಕಾಮನ್ ಸೆನ್ಸ್ಗೆ ಅನ್ನಿಸ್ತು, ಆ ಪ್ರಶ್ನೆಗಳನ್ನು ಕೇಳಿದ್ವಿ.
ಹೌದು,
ಬಟ್ ಅದಕ್ಕಿಂತ ಮುಂದೆ ಹೆಜ್ಜೆ ಹೋಗಿಡ್ಲಿಕ್ಕೆ ನಮ್ಮ ಬಳಿ ಕೂಡ ಏನು ಭಾರಿ ಪರಿಣಿತಿ ಉಂಟಾ, ಎಕ್ಸ್ಪರ್ಟೈಸ್ ಉಂಟಾ? ಪೊಲಿಟಿಕಲಿ ನಾವು ಫಾಲೋ ಮಾಡ್ತೀವಿ, ಕೇಳ್ತೀವಿ, ಅದು ಬೇರೆ. ಬಟ್ ಡಿಫೆನ್ಸ್ ರಿಲೇಟೆಡ್ ವಿಷಯಗಳು, ವಿದೇಶಾಂಗಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯಗಳಲ್ಲಿ ಸ್ವಲ್ಪ ಮಟ್ಟಿಗಿನ ರಿಸ್ಟ್ರೇನ್ ಅವಶ್ಯಕತೆ ಇದೆ ಅಂತ ನನಗಂತ.
ಎಸ್,
ಅದುವರೆ ವಿಪಕ್ಷಗಳಿಗೆಲ್ಲ ಈಗ ವಿಜಯ್ ಶಾ ಹೇಳಿಕೆ ಬಗ್ಗೆನೂ ಕೂಡ ನನಗೆ ಹಾಗೆ ಅನಿಸುತ್ತೆ.
ಹೌದು.
ನಿಮ್ಗೆ ಯಾರು ಹೇಳಿದರು ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಮಾತಾಡಲಿಕ್ಕೆ? ನಿಮ್ಗೆ ಯಾರು ಕೇಳಿದ್ರಾ ಕರ್ನಲ್ ಸೋಫಿಯಾ ಖುರೇಶಿ ಬಗ್ಗೆ ಹೇಳಿಕೆ ಕೊಡಲಿಕ್ಕೆ? ಅದೇ ರೀತಿ ಕೆಲ BJP ನಾಯಕರು ಕೂಡ ಬಾಯಿಗೆ ಬಂದಂತೆ ಹೇಳಿಕೆಗಳನ್ನು ಕೊಡ್ತಾರೆ.
ಸೈನ್ಯ ಮೋದಿಯ ಮುಂದೆ ನತಮಸ್ತಕವಾಗಿದೆ ಅಂದ್ಬಿಟ್ರು. ಹಾಂ
ಈ ಹೇಳಿಕೆಗಳಿಗೆ ಅರ್ಥ ಏನು?
ರಮೇಶ್ ಬಾಬು ಅವರೇ, ಒಂದು ರಿಸ್ಟ್ರನ್ ಕಾಪಾಡ್ಕೊಳ್ಳೋದಕ್ಕಾಗೋದಿಲ್ಲ. ನ್ಯಾಷನಲ್ ಇಂಟಿಗ್ರಿಟಿ ಅನ್ನೋ ಪ್ರಶ್ನೆ ಬಂದಾಗ, ದೇಶದ ಭದ್ರತೆ ಅನ್ನೋ ಪ್ರಶ್ನೆ ಬಂದಾಗ
ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಪರವಾಗಿ ನಿಮಗೆ ಮತ್ತು ಪ್ರಶಾಂತ್ ನಾಥ್ ಅವರವರಿಗೆ ಅಭಿನಂದನೆಗಳು ಹೇಳ್ತೀನಿ. ಕನಿಷ್ಠ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಒಪ್ಕೊಂಡ್ರಿ, ಅಷ್ಟರ ಮಟ್ಟಿಗೆ ನಿಮ್ಮಿಬ್ಬರಿಗೂ ಅಭಿನಂದನೆ.
ಯಾವತ್ತು ಒಪ್ಕೊಂಡಿಲ್ಲ ನಾವು.
ಇಲ್ಲಿ ಚರ್ಚೆಗಳು ಹಂಗೆ ಹೋಗ್ತಾ ಇದೆ. ಯಾಕೆಂದರೆ ಇದು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಇದೆ ಇವತ್ತು ಇಂಡಿಯಾದಲ್ಲಿ. ಈಗ ಖರ್ಗೆರವರು is not a ordinary man. ರಾಜ್ಯಸಭೆಯ ಅಧಿಕೃತ ವಿರೋಧ ಪಕ್ಷದ ನಾಯಕರು, as well as is AICC president. ಅವರು ನೀವು ಹಿಂಗೆ ಹೇಳಬೇಕು, ಹಿಂಗೆ ಮಾತಾಡಬೇಕು ಅಂತ ಡಿಕ್ಟೇಟ್ ಮಾಡ್ತೀರಾ ಅಂದರೆ ಈ ದೇಶ ಎಲ್ಲಿಗೆ ಹೋಗ್ತಾ ಇದೆ?
ಯಾರು ಡಿಕ್ಟೇಟ್ ಮಾಡ್ತಿದ್ದಾರೆ ಸರ್?
ಈಗ ಅದೇ ಈಗ ಚರ್ಚೆ ಏನಾಗ್ತಾ ಇದೆ ಇವತ್ತು? ಚರ್ಚೆ ಏನಿದೆ? ತಾವು ತಗೊಂಡಿರೋ ಸಬ್ಜೆಕ್ಟ್ ಏನು?
ಅರೆ, ಚುಟ್ಪುಟ್ ಯುದ್ಧ ಅಲ್ಲ ರಮೇಶ್ ಬಾಬು, ಒಂದು ನಿಮಿಷ ಕೇಳಿಸ್ಕೊಂಬಿಡಿ, ಒಂದು ನಿಮಿಷ ಕೇಳಿಸ್ಕೊಂಬಿಡಿ.
ನೋ ನೋ ನೋ, ದಯಮಾಡಿ
1971ರ ನಂತರ ಪಾಕಿಸ್ತಾನದ ಜೊತೆ ಇಷ್ಟು ದೊಡ್ಡ ಸಂಘರ್ಷ ಮೊದಲನೇ ಸಲ ಆಗಿದೆ. ಭಾರತ ಮೊಟ್ಟ ಮೊದಲನೇ ಸಲ ಪಾಕಿಸ್ತಾನದ ಲೆಂಗ್ತ್ ಅಂಡ್ ಬ್ರೆತ್ ಮೇಲೆ ದಾಳಿ ಮಾಡಿದೆ. ಒಂದು ನ್ಯೂಕ್ಲಿಯರ್ ಪವರ್ ಮೇಲೆ ಇಷ್ಟು ದೊಡ್ಡ ದಾಳಿ ಇತಿಹಾಸದಲ್ಲಿ ಯಾವ ದೇಶದ ಮೇಲೂ, ಯಾವ ನ್ಯೂಕ್ಲಿಯರ್ ಪವರ್ ಮೇಲೂ ಆಗಿಲ್ಲ. ಇಂಥ ಒಂದು ಯುದ್ಧವನ್ನ ಚುಟ್ಪುಟ್ ಯುದ್ಧ ಅಂತ ಕರೆದ್ರೆ, ಅಂದರೆ ಖರ್ಗೆ ಅವ್ರು ಕೇಳ್ತಿದಾರಪ್ಪ, ಸುಮ್ಮನೆ ಇದ್ಬಿಟ್ರೆ ನಾನು ಅನ್ಬೇಕಾ? What is your point?
Ajit ಹನ್ಮಕ್ನವ್ರು ಕೇಳ್ಕೊಂಡು ಜನ ಅಷ್ಟನ್ನೇ ಒಪ್ಕೋಬೇಕಾ, ನಮ್ಮ ಅಭಿಪ್ರಾಯನೂ ಕೇಳಬೇಕಾ?
ನಾನು ಅದಕ್ಕೆ ಕೇಳ್ತಾ ಇದ್ದೀನಿ, what is your point ಅಂತ ಕೇಳ್ತಾ ಇದ್ದೀನಿ.
ದಯಮಾಡಿ ದಯಮಾಡಿ ಅದನ್ನು ಹೇಳಕ್ ಬಿಡಿ.
ಎಸ್,
ತಾವು ಮಧ್ಯದಲ್ಲಿ ಪ್ರಸ್ತಾಪ ಮಾಡಿ ಡಿವಿಯೇಟ್ ಮಾಡೋದು ಬೇಡ, ಅದನ್ನೇ ಹೇಳಕ್ ಕೊಟ್ಟಿದ್ದೀನಿ. ನೋಡಿ, we are in democratic setup, ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿದ್ದೇವೆ. ಈ ದೇಶದಲ್ಲಿ ಪಾಪ ತಾವು ಸಹ ಚರ್ಚೆ ಮಾಡಿದ್ದೀರಾ. ಸನ್ಮಾನ್ಯ mallikarjun khargeರವರ ವ್ಯಕ್ತಿತ್ವ, ಅವ್ರು ನಡೆದು ಬಂದ ದಾರಿ ಬಗ್ಗೆ ಯಾರು ತಿಳ್ಕೊಂಡಲ್ಲೇ ಇದ್ದರೆ ಈ ಥರದ ಸಣ್ಣ ಪುಟ್ಟ ಮಾತುಗಳು ಆಡೋದಕ್ಕೆ ಸಾಧ್ಯ ಆಗುತ್ತೆ. ರಜಾಕರ ಹಲ್ಲೆನಲ್ಲಿ ಅಥವಾ ಅವ್ರ ದಾಳಿನಲ್ಲಿ ಇಡೀ ಕುಟುಂಬವನ್ನು ಕಳ್ಕೊಂಡಂಥವ್ರು ಮಲ್ಲಿಕಾರ್ಜುನ್ ಖರ್ಗೆರವರು. ಯಾವತ್ತೂ ಸಹ ಭಾರತದ ಸಮಗ್ರತೆ ಬಗ್ಗೆ, ಭಾರತದ ಏಕತೆ ಬಗ್ಗೆ ಯಾವತ್ತೂ ವಿರುದ್ಧವಾಗಿ ಮಾತಾಡೋದ್ರಲ್ಲ. ನೀವು ಪಹಲ್ಗಾಮ್ ಘಟನೆ ಆದ ನಂತರ ಬೆಂಗಳೂರಲ್ಲಿ ಮೊದಲು being a AICC president press meet ಮಾಡಿ, we are with central government, ನೀವು ತೀರ್ಮಾನ ತಗೊಳ್ಳಿ, ನಿಮ್ಮ ಜೊತೆ ನಾವಿದ್ದೇವೆ, ಕಾಂಗ್ರೆಸ್ ಪಕ್ಷ ನಿಮ್ಮ ಜೊತೆ ಇದೆ, ಗೋ ಹೆಡ್ ಅಂತ ಹೇಳ್ದಂಥವ್ರು ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರವರು.
ಅಂಥ mallikarjun kharge ಅವರು ಇದನ್ನು ಹೇಳಿದೆ.
ದಯಮಾಡಿ, ಹೌದು ಹೌದು, ಅದು ನಿಮ್ಮ ಅಭಿಪ್ರಾಯ, ನನ್ನ ಅಭಿಪ್ರಾಯ ಹೇಳಕ್ಕೆ ಬಿಡಿ.
ಓಕೆ,
ನಿಮ್ಮ ಅಭಿಪ್ರಾಯ ಹೇಳಾಗೋಗಿದೆ, ನೀವು ಅಭಿಪ್ರಾಯ ಹೇಳ್ಬಿಟ್ಟಿದ್ದೀರಾ, ದಯಮಾಡಿ ಹೇಳೋದಕ್ಕೆ ಬಿಡಿ.
ಎಸ್, ಪ್ಲೀಸ್ ಪ್ಲೀಸ್, ಪ್ಲೀಸ್ ಹೇಳಿ ಹೇಳಿ.
ಅದೇ ಮಲ್ಲಿಕಾರ್ಜುನ್ ಖರ್ಗೆರವರು ಇವತ್ತು ನಡೆದಿರ್ತಕ್ಕಂಥ ಘಟನಾವಳಿಗೆ ಸಂಬಂಧ ಪ್ರಶ್ನೆಗಳು ಎತ್ತಿದ್ರೆ ಕೇಳೋದಕ್ಕೆ ತಯಾರಿಲ್ಲ. ಪ್ರಜಾಪ್ರಭುತ್ವದಲ್ಲಿ ನೀವು ಏನು ಪಾಕಿಸ್ತಾನದಲ್ಲಿ ಇವತ್ತು ಮಿಲಿಟರಿ ರೂಲ್ ಇದೆ, ಆ ಥರ ವಿರೋಧ ಪಕ್ಷಗಳ, not only ವಿರೋಧ ಪಕ್ಷಗಳು, ಯಾರು ಇವರ ತಪ್ಪುಗಳನ್ನ ಹೇಳ್ತಾರೆ ಅವರ ಧ್ವನಿಯನ್ನು ಅಣಿಯಂಥ ಕೆಲಸವನ್ನು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಕಳೆದ ಸಲ ಇಲ್ಲಿ ಡಿಬೇಟ್ ಆಗಬೇಕಾದ್ರೆ ಸನ್ಮಾನ್ಯ ಪ್ರಶಾಂತ್ ನಾಥ್ ಅವರು ಒಂದು ಮಾತು ಹೇಳಿದ್ರು, ಮನಮೋಹನ್ ಸಿಂಗ್ರವರು ಸಹ ಒಂದೇ ಒಂದು ಆಲ್ ಪಾರ್ಟಿ ಮೀಟಿಂಗ್ ಚೇರ್ ಮಾಡಿರಲಿಲ್ಲ ಅಂತೇಳಿ. ಯಾಕೆಂದರೆ ನಾನು ಅವತ್ತು ಪ್ರಶ್ನೆ ಎತ್ತದೆ, ಮೋದಿರವರು ಆಲ್ ಪಾರ್ಟಿ ಮೀಟಿಂಗ್ ಬರಲಿಲ್ಲ, ಅವ್ರು ಚೇರ್ ಮಾಡಲಿಲ್ಲ ಅಂತ ಪ್ರಶ್ನೆ ಎತ್ತದಾಗ 10 ವರ್ಷದಲ್ಲಿ ಮನಮೋಹನ್ ಸಿಂಗ್ ಬರಲಿಲ್ಲ ಅನ್ನೋ ಮಾತನ್ನು ಹೇಳಿದ್ರು. ಆವತ್ತು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆದಂಥ ಸಂದರ್ಭದಲ್ಲಿ 17 ಆಲ್ ಪಾರ್ಟಿ ಮೀಟಿಂಗ್ ಆಗಿದೆ, 4 ಆಲ್ ಪಾರ್ಟಿ ಮೀಟಿಂಗ್ ಅವ್ರು ಚೇರ್ ಮಾಡಿದ್ದಾರೆ. ಇವತ್ತು ಮೋದಿರವರು ಪಹಲ್ಗಾಮ್ ವಿಷಯದಲ್ಲಿ ಎಲ್ಲೋದ್ರು ಯಾಕೆ ಚೇರ್ ಮಾಡಲಿಲ್ಲ, ಯಾಕೆ ವಿಷಯ ಕೊಡಲಿಲ್ಲ? ಸನ್ಮಾನ್ಯ ಖರ್ಗೆರವರು ಎತ್ತಿರ್ತಕ್ಕಂಥದ್ದು ಮೂಲಭೂತವಾದಂಥ ಪ್ರಶ್ನೆ. ಭಾರತದ ಸಮಗ್ರತೆಗೆ ಧಕ್ಕೆ ಬರೋ ರೀತಿಯಲ್ಲಿ ಅಮೆರಿಕ ಪ್ರೆಸಿಡೆಂಟ್ರವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನೀವು ಯಾಕೆ ಪಾರ್ಲಿಮೆಂಟ್ ಅಧಿವೇಶನ ಕರೆದಿಲ್ಲ, ನೀವೇನಕ್ಕೆ ಆಲ್ ಪಾರ್ಟಿ ಮೀಟಿಂಗ್ ಚೇರ್ ಮಾಡಲಿಲ್ಲ, ಯಾಕೆ ಅಧಿವೇಶನದಲ್ಲಿ ಚರ್ಚೆ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ? ಅದೇ ಈ ಪ್ರಶ್ನೆ ಕೇಳಿದ್ರೆ ಖರ್ಗೆರವ್ರನ್ನ ಟಾರ್ಗೆಟ್ ಮಾಡಿ ಮಾತಾಡೋಂಥದ? ಪಾಪ ಏನೋ ಅಪ್ಪಿತಪ್ಪಿ ಕೊನೆಯಲ್ಲಿ ತಗೊಂಡ್ರವರು ನಮ್ಮ ವಿಜಯ್ ಶಾ ಅವರ ಹೆಸರನ್ನ ತಗೊಂಡ್ರು. ನಾನು ನೋಡ್ತಾ ಇದ್ದೆ.
ಯಾವತ್ತು ಬಿಟ್ಟಿಲ್ಲ, ಯಾವತ್ತು ಬಿಟ್ಟಿದ್ದೀವಿ ನಾವು?
ಈಗ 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 ಮಾತಾಡ್ತಾ ಪಾಪ ತಾವು ಹೇಳಿದ್ರಿ, ನಮ್ಮ ಕೋಲಾರ MLA Manjunath ಅವ್ರ ಬಗ್ಗೆ ಮಾತಾಡಿದ್ರಿ, ನಮ್ಮ ಸಂತೋಷ್ ಲಾಡ್ ಅವ್ರ ಬಗ್ಗೆ ಮಾತಾಡಿದ್ರಿ, ಅವ್ರದ್ದೆಲ್ಲ ವಿಷಯಗಳು ಎತ್ಕೊಂಡು ಅವ್ರನ್ನ ತಗೊಳ್ಳೇಬಾರ್ದಾಗಿತ್ತು ಹೆಸರು ಅಂತೇಳಿ. ಖಂಡಿತ ನೀವು ತಗೊಳ್ಳಲ್ಲ ಅಂತ ತಗೋಬೇಕಾದ ಅನಿವಾರ್ಯತೆ ನಿಮಗಿದೆ. ವಿಜಯ್ ಶಾ ಅಂತವ್ರ ಬಗ್ಗೆ ನೀವು ಮಾತಾಡಲ್ಲ, ಮಧ್ಯಪ್ರದೇಶದ ಮಂತ್ರಿ.
ಮಾತಾಡಿಲ್ವಾ? ವಿಜಯ್ ಶಾ ಡಿಸ್ಕಸ್ ಮಾಡಿಲ್ವಾ ನಾವು? ಅಲ್ಲಿ ಏನು ಮಾತಾಡ್ತೀರಿ ರಮೇಶ್ ಬಾಬು ಅವರೇ?
ಅದನ್ನೇ ಸರ್, ದಯಮಾಡಿ ಕೇಳಿ ಸರ್, ಇಲ್ಲಿ ದಯಮಾಡಿ ನನಗೆ ಹೇಳೋದಕ್ಕೆ ಬಿಡಿ. ನೀವು ಮಾತಾಡಿದ್ರೆ ಜನ ಅಕ್ಸೆಪ್ಟ್ ಮಾಡ್ಕೋತಾರೆ. ನೀವು ಮಾತಾಡಿ ಅವ್ರ ಬಗ್ಗೆ ವಿಶೇಷವಾದಂಥ ಚರ್ಚೆ ಮಾಡಿದರೆ ಜನ ಸ್ವೀಕಾರ ಮಾಡ್ತಾರೆ. ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು, ಮಂಜುನಾಥ್ನ ಯಾವ ರೀತಿ ನೀವು ನೋಡ್ತೀರೋ ವಿಜಯ್ ಶಾ ಅದೇ ರೀತಿ ನೋಡಿ.
ಅದೇ ರೀತಿ ನೋಡ್ತಾ ಇರೋದು.
ಅದನ್ನೇ ನನ್ನ ಮಾತಿರ್ತಕ್ಕಂಥದ್ದು, ಅದೇ.
ಹೌದು
ಮಲ್ಲಿಕಾರ್ಜುನ್ ಖರ್ಗೆರವರು ಈ ದೇಶದ ಸಮಗ್ರತೆ ವಿಚಾರ ಬಂದಾಗ ಅವ್ರೊಂದು ಮಾತು ಹೇಳಿದ್ರು. First press meet I was accompanied with AICC president. ಏನು ಹೇಳಿದ್ರು ಅವರು? ದಯಮಾಡಿ ಹೇಳಿ, ಏನು ಹೇಳಿದ್ರು? ನನ್ನ ಮಗ ಬೆಡ್ ರಿಡನ್ ಇದ್ದಾನೆ, ನನಗೆ ಮನೆಗಿನ್ನ ನನಗೆ ದೇಶ ಮುಖ್ಯ, ಅದಕ್ಕೆ ನಾನು ಈ ಪ್ರೆಸ್ ಮೀಟಿಗೆ ಬಂದಿದ್ದೀನಿ, ನಾನು ಸೆಂಟ್ರಲ್ ಗೌರ್ಮೆಂಟ್ಗೆ ನಾನು ಸಪೋರ್ಟ್ ಡಿಕ್ಲೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರು.
ರಮೇಶ್ ಬಾಬು ಅವರೇ, ಅದನ್ನು ಅಪ್ರಿಷಿಯೇಟ್ ಮಾಡಿ AICC ತೆಗೆದುಕೊಂಡ ಸ್ಟ್ಯಾಂಡನ್ನು ಬಾಯಿ ತುಂಬ ಹೊಗಳದವರು ನಾವೇ.
Yes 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 yes, ದಯಮಾಡಿ ಅದೇ
ಇದೇ channel ಭದ್ರತಾ ಲೋಪದ ವಿಷಯವನ್ನ ಪ್ರಶ್ನೆನೇ ಎತ್ತಬೇಡಿ ಅಂತ BJP ಅವರು ಹೇಳಿದಾಗ ಅದು ಎತ್ತಲೇಬೇಕಾದ ಪ್ರಶ್ನೆ ಅಂದವರು ನಾವೇ.
ದಯಮಾಡಿ ಮಾಡಿ, ನನ್ನ ಮಾತು ಮುಗಿಸಿಲ್ಲ, ನಮ್ಮ ಮಾತು ಮುಗಿಸಿಲ್ಲ, ನೀವು ಹೇಳಿ ಆಮೇಲೆ ಹೇಳಿ.
ಎಸ್.
ನೋಡಿ, ಅದನ್ನೇ ಹೇಳಕ್ ಕೊಟ್ಟಿತ್ತು. ಸನ್ಮಾನ್ಯ Mallikarjun khargeರವರು ಯಾರಿಂದಲೂ ಈ ದೇಶದ ಭದ್ರತೆ ಸಮಗ್ರತೆ ವಿಚಾರದಲ್ಲಿ ರಾಜಿ ಆಗೋಂಥ ಪ್ರಶ್ನೆ ಎಲ್ಲ ಕಲಿಯೋಂಥ ಅವಶ್ಯಕತೆ ಇಲ್ಲ. ಅವರು ಸಾಂಕೇತಿಕವಾಗಿ ಸನ್ಮಾನ್ಯ ಮೋದಿರವರಿಗೆ 17ನೇ ತಾರೀಕೆ ಇಂಟೆಲಿಜೆನ್ಸ್ ರಿಪೋರ್ಟ್ ಇತ್ತು. ಅವ್ರು ಅದನ್ನು ಹಂಚ್ಕೊಂಡು ಪಹಲ್ಗಾಮ್ಗೆ ಯಾತ್ರಿಕನ ಹೋಗೋದಕ್ಕೆ ಅವಕಾಶ ಕೊಡ್ದಲೇ ಇದ್ದರೆ 26 ಜನ ಪ್ರಾಣ ಕಳ್ಕೊಳ್ಳೋಂಥ ಸಂದರ್ಭ ಬರ್ತಾ ಇರಲಿಲ್ಲ ಅಂತ ಮಾತಾಡಿದ್ರೆ, ಅವ್ರನ್ನ ಈ ಚುಟ್ಪುಟ್ ಅಂತ ಮಾತಾಡ್ಬಿಟ್ರು, ದೇಶಕ್ಕೆ ವಿರೋಧ ಇದ್ದಾರೆ, ದೇಶದ ಭದ್ರತೆಗೆ ವಿರೋಧ ಇದ್ದಾರೆ ಅಂತ ಚರ್ಚೆಗೆ ತಗೊಂಡ್ರೆ ಏನು ಹೇಳ್ಬೇಕು ನಾವು?
ಇದು Asianet news network ಪ್ರಸ್ತುತಿ.